ಸರ್ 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 ನಮಸ್ಕಾರ, ನಾವು S One Kannada news ಕಡೆಯಿಂದ ಬಂದಿದ್ದೀವಿ. ತಮ್ಮ ಹೆಸರು ಸರ್?
ಮುನಿರಾಜು, ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷ ಮುನಿರಾಜು ಅಂತೇಳಿ ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷ.
ಮುನಿರಾಜ್. ಜೋರಾಗಿ. ಸರ್, ನೀವು?
ನಮ್ಮ ಹೆಸರು ರವಿಕುಮಾರ್ ಅಂತ, ಮಾದಿಗ ದಂಡೋರ ಗೌರವ ಅಧ್ಯಕ್ಷ.
ನನ್ನ ಹೆಸರು ನರಸಿಂಹಮೂರ್ತಿ ಅಂತ, ಮಾದಿಗ ದಂಡೋರ ಸಮಾಜ ಸೇವಕರು, ಸಮಾಜ ಸೇವಕ.
ಏನು ಸರ್ ಇಲ್ಲಿ ಪ್ರಾಬ್ಲಮ್ಮು, ನಿಮಗೆ ತೊಂದರೆ?
ಸರ್, ಕ್ಯಾಲನೂರು ಗ್ರಾಮದಲ್ಲಿ ಸುಮಾರು ಒಂದು ಐವತ್ತರವತ್ತು ವರ್ಷಗಳಿಂದ ಇಲ್ಲಿ ಸ್ಪರ್ಧೆ ಮಾಡಿ ಗೆದ್ದು ಹೋಗಿರ್ತಕ್ಕಂಥ ನಾಯಕರಿಗೆ ಅನೇಕ ಸಾರಿ ಮನವಿಯನ್ನು ಸಹ ಕೊಡ್ತಾ ಇದ್ದಾರೆ ಈ ಗ್ರಾಮಸ್ಥರು. ನಮಗೆ ನಿವೇಶನ ಇಲ್ಲ, ನಮಗೆ ಜೀವನ ಮಾಡೋದಕ್ಕೆ ಮನೆಯೇ ಇಲ್ಲ, ಒಂದು ಸೈಟನ್ನು ಅವಕಾಶ ಮಾಡಿಕೊಡಿ ಅಂತೇಳಿ ಸುಮಾರು ಒಂದು ಮೂವತ್ತು ನಲ್ವತ್ತು ವರ್ಷಗಳಿಂದ ಎಲ್ರಿಗೂ ಒಂದು ಮನವಿ ಪತ್ರಗಳನ್ನು ಕೊಡ್ತಾ ಬಂದಿರ್ತಾರೆ. ಯಾವುದೇ ಜನನಾಯಕರು, ಜನರಿಂದ ಆಯ್ಕೆ ಆಗಿರೋಗಿರ್ತಕ್ಕಂಥ ನಾಯಕರು ಇದಕ್ಕೆ ಇವ್ರಿಗೆ ಬಡವರಿಗೆ ಸ್ಪಂದನೆ ಕೊಟ್ಟಿರೋದಿಲ್ಲ. ಹಂಗಾಗಿ ಈ ಜಮೀನನ್ನು ಒಬ್ರು ಆಕ್ರಮಣ ಮಾಡ್ಕೊಬೇಕಂತ ಹೇಳಿ ನೋಡಿರ್ತಾರೆ. ಅದಕ್ಕೆ ಈ ಗ್ರಾಮದ ಜನತೆಗೆ ಗೊತ್ತಾಗಿ ನಾವು ವಾಸ ಮಾಡೋದಕ್ಕೆ ಮನೆನೇ ಇಲ್ಲ, ಉಳ್ಳವ್ರಿಗೇನೆ ಭೂಮಿ ಕೊಡ್ತಾ ಇದ್ದಾರೆ, ಇದು ಸರಿ ಇಲ್ಲ ಅಂತೇಳಿ ಅವರು ಬಂದು ಇಲ್ಲಿ ಗುಡಿಸಲು ಹಾಕೊಂಡಿದ್ದಾರೆ. ಅವ್ರಿಗೆ ಸರ್ಕಾರದ ವತಿಯಿಂದ ಜನಪ್ರತಿನಿಧಿಗಳಾಗ್ಲಿ ಸರ್ಕಾರ ಆಗ್ಲಿ.
ಸರ್, ಮೊದಲೇ ಇಲ್ಲಿ ಪ್ರಾಬ್ಲಮ್ ಏನಂದ್ರೆ ಇಲ್ಲಿ ಮಹಿಳೆಯರು ಎಲ್ಲರೂ ಬಂದಿದ್ದಾರೆ ನೋಡಿ, ಅವ್ರಿಗೆ ನಿಜವಾಗಿ ಮನೆ ಇಲ್ಲ.
ಹೌದು ಸರ್, ಇಲ್ಲ ಸರ್, ಇಲ್ದವ್ರು ಕೊಡ್ಬೇಕು.
ಇಲ್ಲ ಇಲ್ಲ, ಪಾಪ ಮನೆಗಳಿಲ್ದವ್ರು.
ಮನೆಗಳು ಇಲ್ದೇ ಇರೋರೇ ಮನೆಗಳಲ್ಲಿ ಗುಡಿಸಲು ಹಾಕಿರೋದು.
ಸರ್, ಈಗಾಗಲೇ ಹತ್ತು ಹದಿನೈದು ವರ್ಷಗಳಿಂದ ಕೂಡ ಇಲ್ಲಿ ನಿರ್ಗತಿಕರು ಪ್ರತಿಯೊಂದು ಮನೆಯಲ್ಲಿ ಕೂಡ ಮೂರ್ ಮೂರು ಕುಟುಂಬಗಳು ಇಟ್ಕೊಂಡು ಲಾಸ್ಟ್ಗೆ ಫೈನಲ್ ಆಗಿ ಆ, ಇದು ಏನು ಬಾಡಿಗೆ ಮನೆಗಳ ಕಟ್ಟಕ್ ಆಗ್ದಿರಾ ಸೂಸೈಡ್ ಮಾಡ್ಕೊಳ್ಳೋಂಥ ಪರಿಸ್ಥಿತಿಯಲ್ಲಿದ್ದಾರೆ. ಸೊ ಇಲ್ಲಿ ಓದ್ಸೋಕ್ಕೂ ಆಗ್ತಿಲ್ಲ, ಎಂಪ್ಲಾಯ್ಮೆಂಟ್ ಅಂತೂ ಉರ್ವೇ ಇಲ್ಲ ಊರಲ್ಲಿ. ಸೊ ಹಾಗಾಗಿ ಇಲ್ಲಿ ಬದುಕೋಕ್ಕೂ ಆಗ್ತಿಲ್ಲ. ಹಾಗಿದ್ದಾಗ ಇರೋಕ್ ಮನೆನೂ ಇಲ್ಲ. ಹಾಗಿದ್ದಾಗ ಎಲ್ಲಿ ಹೋಗ್ಬೇಕು? ಇದ್ರ ಬಗ್ಗೆ ಸರ್ಕಾರಗಳೇ ಆಗಿರ್ಲಿ, ಪಂಚಾಯತಿ ಸೆಕ್ಟರ್ ಆಗಿರ್ಲಿ, ನಮ್ಮ ಆರ್ ಐ ಡಿಪಾರ್ಟ್ಮೆಂಟ್ ಆಗಿರ್ಲಿ, ಯಾರು ಇಲ್ಲಿವರೆಗೂ ತಲೆ ಹಾಕಿರ್ಲಿಲ್ಲ. ಸೊ ಒಂದಷ್ಟು ಮನವಿ ಪತ್ರಗಳು, ಸುಮಾರು ಮನವಿ ಪತ್ರಗಳು ಕೊಟ್ಟರು ಕೂಡ ಎಲ್ಲಾ ಕಮ್ಯುನಿಟಿ ಜನಾಂಗದವರು ಇದ್ದಾರೆ ಇಲ್ಲಿ. ಒಂದೇ ಕಮ್ಯುನಿಟಿ ಅಲ್ಲ, ಎಲ್ಲಾ ಕಮ್ಯುನಿಟಿ ಜನಾಂಗದವರು ಇದ್ದಾರೆ. ಯಾವುದೇ ಕಾರಣಕ್ಕೂ ಯಾರು ಒಂದು ಆಕ್ಷನ್ ತಗೊಂಡೇ ಇಲ್ಲ. ಸೊ ಇಲ್ಲಿ ಮೇನ್ ಏನಪ್ಪಾ ಅಂದ್ರೆ, ಇಲ್ಲಿ ಯಾವ ಒಬ್ಬ ಪ್ರಭಾವಿ ವ್ಯಕ್ತಿ ಬಂದು ಈ ಜಾಗನ ಅಕ್ವೈರ್ ಮಾಡಿದಾಗ ಅಲ್ಲಿವರೆಗೂ ಜನಕ್ಕೆ ಗೊತ್ತಿರ್ಲಿಲ್ಲ ಈ ತರ ಸರ್ಕಾರಿ ಭೂಮಿ ಇದೆ ಅಂತೇಳಿ. ಅಕ್ವೈರ್ ಮಾಡಿದಾಗ ಇದು ಜಗತ್ ಜಾಹೀರಾತಾಯ್ತು. ಸೊ ನಂತರ ಏನಾಯ್ತಂದ್ರೆ, ಇಲ್ಲಿ ವಸತಿ ಮಾಡೋದಕ್ಕೆ ಅನುಕೂಲ ಇದೆ ಅಂತ ಹೇಳ್ಬಿಟ್ಟು ಸುಮಾರು ಒಂದು ಒಂದು ವಾರದಿಂದ ಬಂದು ಇಲ್ಲಿ ನಿರ್ಗತಿಕರು ಬಂದು ಆ ಗುಡಿಸಲುಗಳನ್ನ ಹಾಕೊಂಡು ಅವರು ವಾಸವಂತ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ.
ಸರ್, ಇಲ್ಲಿ ನಾನು ಏನು ಕೇಳ್ತಾ ಇದ್ದೀನಂದ್ರೆ, ಇಷ್ಟು ವರ್ಷದಿಂದ ಇಲ್ಲಿ ಇದ್ದೀರಿ, ಗೌರ್ಮೆಂಟ್ ಲ್ಯಾಂಡ್ ಯಾವುದು ಇದೆ, ಫ್ರೀ ಐತೆ, ಅದು ಎಲ್ಲ ನಿಮ್ಗೆ ಎಲ್ಲ ಗೊತ್ತಾಗಲ್ಲ?
ಹೌದು,
ಗೊತ್ತಿಲ್ಲ ಸರ್.
ಗೊತ್ತಿಲ್ಲ. ಯಾವುದೇ ಕಾರಣಕ್ಕೂ ಜನ ಜನರ ಕಟ್ಟ ಕಡೆ ಪ್ರಜೆವರೆಗೂ ಕೂಡ ಯಾವುದೇ ಕಾರಣಕ್ಕೂ ತಿಳಿಸಿರೋದಿಲ್ಲ.
ಗೊತ್ತಿದ್ರೆ
ಯಾವುದು ಇಲ್ಲ ಯಾವುದು ಇಲ್ಲ ಅನ್ನೋಂತ ವಿಚಾರಗಳೇ ಹೇಳ್ತಾ ಇರ್ತಾರೆ.
ಮಂಡಲ್ನಲ್ಲಿ ಏನು ನೀವು
ಮಂಡಲ್ ಪಂಚಾಯತಿಯಲ್ಲಿ ಕೊಟ್ಟಾಗ ಕೂಡ ಇದೇ ವಿಚಾರ ಹೇಳಿದ್ದಾರೆ, ಯಾವುದು ಇಲ್ಲ ಇಲ್ಲಿ, ಯಾವುದು ಇಲ್ಲ, ಬಂದಾಗ ನೋಡ್ತೀವಿ, ಈ ತರವಾದ ಅವ್ರ ಕಡೆಯಿಂದ ಬಂದಿರ್ತಕ್ಕ ಬಂದಿರ್ತಕ್ಕಂಥದ್ದು.
ಹಾಂ.
ಇದು ಯಾವಾಗ ಒಬ್ಬ ಪ್ರೈವೇಟ್ ವ್ಯಕ್ತಿ ಇದನ್ನ ವ್ಯವಸ್ಥೆನ ಇಟ್ಕೊಂಡು ಇಲ್ಲಿ ನೋಡಿ ಕಾಂಪೌಂಡ್ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ದೊಡ್ಡದಾಗಿ, ಆವಾಗ ಇದು ಗೊತ್ತಾಗಿದ್ದು ಗೌರ್ಮೆಂಟ್ ಭೂಮಿ ಇಲ್ಲಿದೆ, ಜನಕ್ಕೆ ಯೋ ವಾಸ ಮಾಡೋಕೆ ಯೋಗ್ಯವಾಗಿದೆ ಅಂತ ಗೊತ್ತಾದ ಮೇಲೆ ಇಲ್ಲಿ ನಿರ್ಗತಿಕರು ಬಂದು ಇಲ್ಲಿ ಗುಡಿಸಲುಗಳನ್ನ ಹಾಕೊಂಡು ಅವರು ಜೀವನ ಉಪಯೋಗ ಕಲ್ಪಿಸೋದಕ್ಕೆ ವ್ಯವಸ್ಥೆಗಳು ಮಾಡ್ಕೊಂತಿದ್ದಾರೆ.
ಮತ್ತು ಇನ್ನೊಂದು, ಇಲ್ಲಿ ಜಾಸ್ತಿ ಪ್ರಭಾವಿಗಳು ಇನ್ನೂ ಇದೇ ಅಲ್ಲ, ಬೇಜಾನ್ ಸರ್ಕಾರಿ ಜಾಗಗಳಲ್ಲಿ ಪ್ರಭಾವಿಗಳು ಅಕ್ವರಿ ಮಾಡ್ಕೊಂಡಿದ್ದಾರೆ. ಅದನ್ನು ತೆರವುಗೊಳಿಸೋಕ್ಕೆ ಯಾರ ಕೈಲಿಂದ ಆಗ್ತಾ ಇಲ್ಲ. ಅದನ್ನು ಪ ಪಂಚಾಯತಿಯಲ್ಲಿ ಮುನ್ನೂರ ನಾಲ್ಕು ಎಕರೆ ಜಮೀನು ಉಸ್ತ ಸರ್ಕಾರಿ ಭೂಮಿ ಇದೆ ಅಂತೆ. ಪಿ ಡಿ ಒ ಸಾಹೇಬರು ಎಲ್ಲ ಇದು ಮಾಡಿದ್ದಾರೆ. ಅದು ಬಿಟ್ಟು ಬಿಡಿಸ್ಲಿ ಬಿಡ್ರಿ, ಎಲ್ಲರೂ ಸೇರಿ ಬಿಡಿಸ್ಲಿ.
ನಮ್ದೊಂದು ಮನವಿ ಇದೆ, ಏನಪ್ಪಾ ಅಂದ್ರೆ ಇಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಆಗ್ಬೇಕಂದ್ರೂ ಮನುಷ್ಯ ಇರಬೇಕು. ಜೀವ ಮುಖ್ಯನಾ ಜೀವನ ಮುಖ್ಯನಾ ಅಂದ್ರೆ ಫಸ್ಟ್ ಬರುವಂಥದ್ದು ಜೀವನೇ. ಸೊ ಜೀವ ಇದ್ರೆ ನಂತರ ಜೀವನ. ಅಭಿವೃದ್ಧಿ ಮಾಡ್ಲಿ ತಪ್ಪಲ್ಲ, ಆದ್ರೆ ಜನರ ಜೀವನ ಜೊತೆ ಆಟ ಆಡ್ಕೊಂಡು ಅಭಿವೃದ್ಧಿ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಒಂದು ಮನವಿ ಏನಪ್ಪಾ ಅಂದ್ರೆ ಇಲ್ಲಿ ಯಾರು ನಿರ್ಗತಿಕರಿದ್ದಾರೋ ಈಗಾಗಲೇ ತುಂಬಾ ಜನ ಸಾಯೋದು.
ಯಾವ ಊರಿದೆಯೋ? ಕ್ಯಾಲೂರು. ಏನು ವಿಶೇಷ ನೀವು ಎಲ್ಲ ಇಲ್ಲಿ ಇರೋದು?
ನಮ್ಮ ಮನೆಗಳಿಲ್ಲದೆ ಇರೋದಕ್ಕೆ ನಾವು ಎಲ್ಲಾರನ್ನೂ ಕೇಳಿ ಕೇಳಿ ಸಾಕಾಗಿ ಗೌರ್ಮೆಂಟ್ ಜಾಗ ಅನ್ನೋದನ್ನು ಅದರಿಂದ ಬಂದು ನಾವು ಮನೆಗಳಿಂದ ಖಾಲಿ ಮಾಡ್ರಿ ಅಂತ ಹೇಳ್ತಾರೆ. ನಾವು ಬಂದು ಈ ಜಾಗದಲ್ಲಿ ಮನೆ ಗುಡಿಸಲುಗಳು ಹಾಕೊಂಡಿದ್ದೀವಿ.
ಇಪ್ಪತ್ತೈದು ವರ್ಷ ಆಗಿದೆ ಸ್ವಾಮಿ ನಾನು ಬಂದು ಬಾಡಿಗೆ ಮಾಡಿ ಮಾತಾ ಕಟ್ಟಿ ಕಟ್ಟಿ ಸಾಕಾಗ್ಬಿಟ್ಟಿತ್ತು. ನನ್ಗೆ ಯಾರೂ ದಿಕ್ಕಿಲ್ಲ, ಮಕ್ಕಳು ಇಲ್ಲ, ಯಾರೂ ಇಲ್ಲ, ಎಲ್ಲ ಎಲ್ಲೆಲ್ಲೋ ಹೋಗ್ಬಿಟ್ಟವ್ರೆ. ನನಗೆ ಮನೆ ಇಲ್ಲ, ಇರಕ್ಕೆ ಸ್ಥಳನೇ ಇಲ್ಲ, ಅದ್ರ ಬಂದು ಇಲ್ಲಿ ಗುಡಿಸ್ಲಾಕೊಂಡು.
ಇಲ್ಲಿ ಜಾಗ ಎಷ್ಟೈತೆ? ಗೌರ್ಮೆಂಟ್ದು ಜಾಗ
ಗೌರ್ಮೆಂಟ್
ಎಷ್ಟೈತೆ ಜಾಗ ಇಲ್ಲಿ?
ಒಂದು ಎಕರೆ ಒಂದು ಗುಂಟೆ.
ಒಂದು ಎಕರೆ ಒಂದು ಕುಂಟೆ. ಎಷ್ಟು ಜನ ಇದ್ದೀರಾ ನೀವು ಎಲ್ಲ?
ಎಲ್ಲ ಒಂದು ಮುನ್ನೂರು ಜನ.
ಮುನ್ನೂರು ಜನ ಇದ್ದೀರಾ? ಏನು ನಿಮ್ಮ ಹೆಸರು?
ನೀಲಮ್ಮ.
ನೀಲಮ್ಮ. ಹಾಂ, ಏನು ಹೇಳಿ ನಿಮ್ಮ ಪ್ರಾಬ್ಲಮ್?
ముప్పై ఐదేళ్ళు ఇంకా నేను బాడికి ఉన్నాను. నాకు బాడిగ కట్టి కట్టి సాలైపోయింది. ఇప్పుడు ఎంత లేదు నాకు. ఇప్పుడు ఇల్లు కావాలి.
हमें इधर बा- बेवा आदमी भाड़े घर पचास साल से भाड़ा बन रही, भा- बारिश से पूरा घर में चिरा है, गत नहीं अब है, लेने हैसियत नहीं है। अब हमें गवर्नमेंट का पूरे आको बोले आको बैठी हम ना होना।
ನಿಮ್ಮ ಹೆಸರೇನು?
गुलाब जामुन।
ಗುಲಾಬ್ ಜನ.
बेवा हमें।
ಹೌದಾ?
ಇಪ್ಪತ್ತು ವರ್ಷದಿಂದ ಬಾಡಿಗೆ ಮನೇಲಿ ಇದ್ದೀರಿ. ನಾನು ಗಂಡಸಿಲ್ಲ, ಮನೇಲಿ ದುಡ್ಕ ಮನೆ ಹೆಂಗ್ಸ್ ದುಡ್ಡು ಇಬ್ಬರು ಮಕ್ಕಳು ಸಾಕ್ತಾ ಇದ್ದೀನಿ. ಬಾಡಿಗೆ ಮನೇಲಿ ಇದ್ದೀನಿ. ಎಲ್ಲಿ ನಾಲ್ಕು ಸಾರಿ ಅರ್ಜಿ ಹಾಕಿದ್ದೀರಿ, ಎಲ್ಲಿ ಗೌರ್ಮೆಂಟ್ ಜಾಗ ಇಲ್ಲ ಅಂತ ಇಲ್ಲಿ ಐತೆ, ಮಾಡ್ಕೊಡಿ.
ಬಾಡಿಗೆ ಮನೆ ಬಿಡಿ ಬಿಡಿ, ಐದು ಸಾವಿರ ಹತ್ತು ಸಾವಿರ ಕಟ್ಟು ಅಂದ್ರೆ ನಾವು ಕೂಲಿ ಮಾಡ್ಕೊಂಡು ಮಗುಗೆ ಕಾಯಿಲೆ ನೋಡಿಸೋದ, ಹಾಸ್ಪಿಟಲ್
ನೀವು ಇಲ್ಲಿ ವಾಸ ಇರಕ್ ಸಾಧ್ಯನಾ? ಈ ರೀತಿ?
ಸಾಧ್ಯನೇ ಇರಂಗಿಲ್ಲ ಅಂತ ಹೇಳಿ ಏನ್ ಮಾಡೋದು? ಪರಿಸ್ಥಿತಿ ಆ ಥರ ಇದೆ. ನಮಗೆ ಬಾಡಿಗೆ ಕಟ್ಟಕ್ಕೆ ಎಲ್ಲ ಇಲ್ಲ. ಐದು ಸಾವಿರ ರೂಪಾಯಿ ನಾವ್ ಎಲ್ಲಿ
ಇವತ್ತು ನೀವು ನಮ್ಗೆ ಕೋಆಪರೇಟ್ ಮಾಡಬೇಕು. ನಮ್ ಜೊತೆ ನೀವು ಇರ್ಬೇಕು. ನಿಮ್ ಜೊತೆ ಸರ್ಕಾರ ಇದೆ. ನಿಮ್ಗೆ ಮನೆ ಕೊಡ್ಬೇಕಂತಾನೆ ಆಶ್ರಯ ಯೋಜನೆ ಇರೋದು. ಕೊಟ್ಟೆ ಕೊಡ್ತೀವಿ, ಅದರಲ್ಲಿ ಗೊಂದಲ ಬೇಡ ನಿಮ್ಗೆ. ಆದ್ರೆ ಈ ರೀತಿ ಟೆಂಟ್ ಹಾಕೊಡೋದು ತಪ್ಪು. ನಮ್ ಜೊತೆ ನೀವು ಸಹಕಾರ ಕೊಡಿ.
ಮೇಡಮ್ ಮಾತಾಡ್ಬಿಡಿ ಮೇಡಮ್, ಸೆಂಟ್ರಲ್ ಯಾರು ಮಾತಾಡ್ಬೇಡ್ರಿ ದಯವಿಟ್ಟು. ಆಮೇಲೆ ಒಬ್ಬೊಬ್ರು ಮಾತಾಡ್ರಿ.
ಸರ್ಕಾರಿ ಜಮೀನು ಅಂತೇಳಿ ವೆಕೇಟ್ ಮಾಡ್ಸಿದೆ. ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಇದೆನಾ?
ಯಾರೇ ಆಗಿರ್ಲಿ ಅವರು, ಎಂತ ಶಕ್ತಿಗಳೇ ಆಗಿರ್ಲಿ, ಸರ್ಕಾರಿ ಜಾಗ ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ, ನಾವು ಮಾಡ್ಬೇಕು. ಅದಕ್ಕೋಸ್ಕರ ನಾವಿಲ್ಲಿರೋದು. ಒಬ್ರಿಗೆ ಇನ್ನೊಂದ್ ತರ ನ್ಯಾಯ ಇಲ್ಲ. ನಿಮ್ ಜೊತೆನೆ ಬೆಳ್ದೋರು, ಹಣ ಇರೋರ್ ಜೊತೆ ಅಲ್ಲ.
गवर्नमेंट की करको आको बोले अब हमने भाड़े पचास साल पचास साल से भाड़ा बन रही, बारिश आया तो पूरा घर में चीता है बारिश, अब भाड़ा बनने नहीं होता, उसे आको गवर्नमेंट
ಸೆಕ್ರೆಟರಿ ಎಲ್ಲಿದ್ದೀರಿ? ಏನಪ್ಪಾ ಇದು ಮನೆಗಳ ಸಮಸ್ಯೆ ಏನು? ಆಶ್ರಯ ಯೋಜನೆಯಲ್ಲಿ ಮನೆಗಳು ಎಷ್ಟು ಜನಕ್ಕೆ ಕೊಟ್ಟಿದ್ದೀರಾ? ಇಲ್ಲಿ ಎಷ್ಟು ಜನ ಉಳ್ಕೊಂಡಿದ್ದಾರೆ ಲಿಸ್ಟಲ್ಲಿ? ಈಗ ಗ್ರಾಮ ಪಂಚಾಯತಿ ನಿಮ್ದು ಗ್ರಾಮ ಸಭೆಯಲ್ಲಿ ಎಷ್ಟು ಜನಕ್ಕೆ ನಿರ್ಣಯ ತಗೊಂಡಿದ್ದೀರಾ? ಮಾಹಿತಿ ಕೊಡಿ ಅವ್ರಿಗೆ.
ಮೇಡಮ್ ಒಂದು ನಿಮಿಷ.
ಅಂಬರೀಶ್ ಮೇಡಮ್ ಮೇಡಮ್ ಒಂದ್ಸರಿ ಸ್ವಲ್ಪ ಈ ಕಡೆ ಮೇಡಮ್.
ಮೇಡಮ್
ಸರ್ ನೀವು ಸ್ವಲ್ಪ ಮುಂದೆ ಬನ್ನಿ.
ಮೇಡಮ್ ಒಂದು ನಿಮಿಷ.
ಮೇಡಮ್
ಈ ಗ್ರಾಮ ಠಾಣದ ಒಂದು ಪಂಚಾಯತ್ ಅಂದಮೇಲೆ ಜನರ ಸಮಸ್ಯೆನ ಪಂಚಾಯತಿ ಕೇಳ್ತಾರಲ್ವಾ? ಪಂಚಾಯತ್ ಏನು ಅವ್ರ ಜವಾಬ್ದಾರಿ ಏನು? ಸರ್ಕಾರಿ ಜಾಗ ಎಲ್ಲಿದೆಯಾ, ಪ್ರಾವಿಷನ್ ಎಲ್ಲಿ ಬರುತ್ತೆ, ಅಲ್ಲಿ ಅರ್ಜಿ ತಗೊಂಡು ಅರ್ಜಿನ ಪರಿಗಣನೆ ತಗೊಂಡು ನೀವು ರೆಗ್ಯುಲೇಷನ್ ಮಾಡಿ ಸಂಬಂಧಪಟ್ಟ ಇಲಾಖೆ ಕಳಿಸ್ಬೇಕು. ಪಂಚಾಯತ್ ಅವ್ರು ಏನಾದ್ರು ಕಳಿಸೋದನ್ನ ಕೇಳಿ ಮೇಡಮ್.
ಅದನ್ನೇ ನಾನು ಅವ್ರ ಹತ್ರ ಮಾಹಿತಿ ತಗೋತಾ ಇದ್ದೀನಿ.
ಕೇಳಿ ಮೇಡಮ್.
ಮಾತಾಡಿ ಮೇಡಮ್ ನೀವು.
ನಲ್ವತ್ತು ವರ್ಷದಿಂದ ಮಾಡ್ತಾ ಇರೋದು ಮೇಡಮ್ ಇವತ್ತು ನಿನ್ನೆ ಎಲ್ಲ.
ಕೇಳಿ ಮೇಡಮ್, ಅದು ಕೇಳಿ ಮೇಡಮ್.
ಮೇಡಮ್ ಸುಮಾರು ನೈಂಟಿ ಫೋರ್ ಸಿ ಅಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಹಾಕಿರೋದು ಮೇಡಮ್ ಅರ್ಜಿಗಳು. ಇದುವರೆಗೂ ಅದ್ರ ಬಗ್ಗೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ.
ನಾವು ಅದನ್ನ ಸೂಪರ್ವೈಸ್ ಮಾಡ್ತೀವಿ ಈಗ
ಮೇಡಮ್. ಕೆಲಸ ಕಾರ್ಯ ಎಸ್ ಮೇಡಮ್, ಕೆಲಸ ಕಾರ್ಯ ಬಿಟ್ಟು ತಿರುಗ್ತಾ ಇದ್ದೀರಿ ಮೇಡಮ್.
ನಾವು ಮಾಡ್ತೀವಿ.
ನಾವು
ಯಾಕೆ ರೇಷನ್ ಕಾರ್ಡ್ ಇಲ್ಲ? ಬರ್ಕೊಳ್ಳಿ ರೇಷನ್ ಕಾರ್ಡ್.
ಮೇಡಮ್ ಆಮೇಲೆ ಮೇಡಮ್ ಮೇಡಮ್ ಅವರೇ, ಆಮೇಲೆ ಇನ್ನೊಂದು ವಿಚಾರ, ಇಲ್ಲಿ ಸರ್ಕಾರಿ ಜಾಗ ಇದೆಯಲ್ವಾ, ಇದುವರೆಗೂ ರೆವಿನ್ಯೂದವ್ರಿಗೆ ಸರ್ಕಾರಿ ಜಾಗ ಎಲ್ಲಿದೆ ಅಂತ ಗೊತ್ತೇ ಇಲ್ಲ. ಕಾಂಪೌಂಡ್ ಹಾಕಿದ್ಮೇಲೆ ಆಗ್ಲೂ ಕೂಡ ರೆವಿನ್ಯೂದ ಯಾರು ಮಾತಾಡಿಲ್ಲ. ಅಂಬರೀಷ್ ಅನ್ನೋನು, ಒಂದು ನಿಮಿಷ ಅಂಬರೀಷ್ ಅಂಬರೀಷ್ ಅನ್ನೋನು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಆಗ ಈಚೆ ಬಂತು. ಅದುವರೆಗೂ ರೆವಿನ್ಯೂದವ್ರಿಗೆ ಆ ಕಾಂಪೌಂಡ್ ಹಾಕಿದ್ರು ರೆವಿನ್ಯೂ ನಿಮ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಗೊತ್ತಿಲ್ಲ ಮೇಡಮ್. ದಯವಿಟ್ಟು
ನಾವು ರೆವಿನ್ಯೂದವ್ರು ಇರೋದೇ ನಮ್ಮ ಸರ್ಕಾರಿ ಜಮೀನನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ನಾವು ಮಾಡ್ತೀವಿ ಅದನ್ನ.
ಗೊತ್ತಿಲ್ಲ ಮೇಡಮ್,
ಆರ್ I ಅವರು ನೀವು ಬಿ ಎ ಜೊತೆ ಸೇರ್ಕೊಂಡು ಸಂರಕ್ಷಣೆ ಮಾಡೋದ್ರಲ್ಲಿ ನಿರತರಾಗಿರೋ ಅಷ್ಟು ಮಾತ್ರ ನಾನು ಈಗ ಹೇಳ್ಬೋದು. ಖಂಡಿತವಾಗ್ಲೂ ನಿಮ್ಮ ಸಜೆಷನ್ ನಾವು ತಗೊಂಡಿದ್ದೀವಿ. ಸರ್ಕಾರಿ ಜಮೀನನ್ನ ರಕ್ಷಣೆ ಮಾಡೋದಕ್ಕೆ ನಾವು ಬದ್ಧರಾಗಿದ್ದೀವಿ. ಓಕೆ, ದಯವಿಟ್ಟು
ಮೇಡಮ್ ಇನ್ನೊಂದು ಇನ್ನು ಸ್ವಲ್ಪ ತೊಂದರೆಗಳಿದಾವೆ ಮೇಡಮ್. ಮೇಡಮ್ ಇನ್ನು ಸ್ವಲ್ಪ ತೊಂದರೆಗಳಿದಾವೆ.
ರೇಷನ್ ಕಾರ್ಡ್ ಬಿಡ
ಹೇಳಿ ಅರ್ಜಿಗಳನ್ನ ಕೇಳಿದ್ರು. ಎಷ್ಟೋ ಸುಮಾರು ಜನ ಏನ್ ಹೇಳಿದ್ದಾರೆ, ನಿವೇಶನ ರಹಿತ ಅಂತ ಹೇಳಿ ಅರ್ಜಿಗಳು ಹಾಕಿದ್ದಾರೆ. ಹಾಕಿದಾಗ ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು ಏನು ಹೇಳಿದ್ದಾರೆ ಅಂತಂದ್ರೆ, ಇಲ್ಲಿ ಸರ್ಕಾರಿ ಜಾಗಗಳು ಯಾವುದೂ ಇಲ್ಲ, ನಾವು ನೋಡ್ತೀವಿ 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 ಅನ್ಕೊಂಡೆ ಬಂದಿದ್ದಾರೆ.
ಇವತ್ತು ನನ್ನ ಗಮನಕ್ಕೆ ನೀವು ತಂದಿದ್ದೀರಾ. ನಾನು ಕೂತು ಅದ್ರ ಬಗ್ಗೆ ತೀರ್ಮಾನ ತಗೊಂಡು ನಿಮ್ಗೆ ನಾನು ಮಾಹಿತಿ ಕೊಡ್ತೀನಿ. ಏನಿದೆ ಪರಿಶೀಲನೆ ಮಾಡ್ಬೇಕಲ್ವಾ?
ಹೌದು ಮೇಡಮ್.
ಸ್ಥಳದಲ್ಲೇ ಎಲ್ಲ ತೀರ್ಮಾನ ತಗೊಳಕ್
ಆಗೋದಿಲ್ಲ ಮೇಡಮ್. ಈಗ ನೋಡಿ, ಈಗ ಜನಗಳ ಸಮಸ್ಯೆ ಇರೋದ್ರಿಂದ ನಿಮ್ಮ ಅಧಿಕಾರಿಗಳಾಗಿರ್ಬೋದು ಎಲ್ಲರೂ ಬಂದಿದ್ದಾರೆ ಇಲ್ಲಿ. ಅದೇ ಒಂದು ಸಮಸ್ಯೆ ಅಂತೇಳಿ ನಾವು ಅಧಿಕ ಆಫೀಸ್ಗೆ ಅಲಿದ್ರೆ ನಮ್ಮ ಸಮಸ್ಯೆಗಳಿಗೆ ವರ್ಷಾನುಗಟ್ಲೆ ನಾವು ಅಲಿದ್ರು ಕೂಡ ಅದಕ್ಕೆ ಉತ್ತರ ಸಿಗೋಂಗಿಲ್ಲ ಮೇಡಮ್.
ಸಿಗತ್ತೆ, ಉತ್ತರ ಸಿಗತ್ತೆ.
ಸಿಗಂಗಿಲ್ಲ ಮೇಡಮ್.
ಸಿಕ್ಕಿಲ್ಲ.
ಬಡವರು ಕೂಲಿ ನಾಲಿ ಮಾಡುವಂತ ಜನರು
ಸಿಕ್ಕಿಲ್ಲ ಮೇಡಮ್.
ಮಾತಾಡ್ಬೇಕು.
ಕೂಲಿ ನಾಲಿ ಮಾಡುವಂತ ಜನರು ಪ್ರತಿದಿನ ಕೋಲಾರ್ಗೆ ಅಲಿಬೇಕಂದ್ರೆ ಇನ್ನೂರು ಮುನ್ನೂರು ರೂಪಾಯಿ ಕೂಲಿ ಬಿಟ್ಟು ನಾವು ಕೋಲಾರ್ಗೆ ಬರ್ಬೇಕಂದ್ರೆ ಯಾರು ಬರ್ತಾರೆ ಮೇಡಮ್?
ಒಂದ್ ನಿಮಿಷ ಕೇಳಿ. ಈಗ ಇವ ಅವ್ರ ಹತ್ರ ನಾನು ಮಾತಾಡ್ತೇನೆ. ಯಾರ್ಯಾರು ಇಲ್ಲಿ ಇದ್ದೀರಾ, ನಿಮ್ ಹೆಸರುಗಳನ್ನ ನಮ್ಗೆ ಆ, ಕೊಡಿ, ಪಾಸ್ ಮಾಡಿ. ಇವ ಅವ್ರ ಹತ್ರ ಮಾತಾಡಿ, ನೀವು ಅರ್ಜಿಗಳು ಕೊಟ್ಟಿದ್ರೆ ಅದು ಲಿಸ್ಟ್ ಅಲ್ಲಿ ಇದ್ರೆ ನಾನೇ ತಕ್ಷಣದಲ್ಲೇನೆ ಸಭೆ ಕರೆದ್ಬಿಟ್ಟು ತೀರ್ಮಾನ ತಗೊಳ್ಳಿ ಅಂತ ನಾನ್ ನನ್ ನಾನು ಆಶ್ವಾಸನೆ ನಿಮಗೆ ಕೊಡ್ತೇನೆ. ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ ಹೇಳಿ? ನಾನು ಆಶ್ವಾಸನೆ ಸಿಗತ್ತೆ ನಿಮ್ಗೆ.
ಇನ್ನು ಒಂದು ವಾರದಲ್ಲಿ ನಾವೇನೆ ಒಂದು ಮೇಡಮ್.